ಆಮೇಲೆ ನಿನ್ನೆಯಿಂದ ಒಂದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಐತೆ, ನನಗೆ ಖುಷಿ ಆಗ್ತಿದೆ ಆಯ್ತು ಆಕ್ಚುಲಿ ನೋಡ್ಬಿಟ್ಟು. ಸುದೀಪ್ ಅಣ್ಣ ಈ ಸಲ ಸೀಸನ್ 11 ಅಲ್ಲಿ ಮಾತಾಡಿದ್ದಾರೆ. ಅದೇ ನಾನು ಹೇಳೋದು, ಅದು ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಅದು ವ್ಯಕ್ತಿತ್ವ ಬಿಟ್ಟು ಆಡ್ಬೇಕಂತ ಎಲ್ಲೂ ಇಲ್ಲ. ಸ್ಕ್ರಿಪ್ಟೆಡ್ ಅಂತೂ ಅಲ್ಲ, ಅದು 100% ಸ್ಕ್ರಿಪ್ಟೆಡ್ ಅಲ್ಲ. ಕೆಲವೊಬ್ರು ಹೇಳ್ತಾರೆ ಮಾಡಕ್ ಕೆಲಸ ಇಲ್ದಿರ ಇರೋರು ಬಿಗ್ ಬಾಸ್ ಶೋ ಅನ್ನೋದು ಒಂದು ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ರಿ, 30 ವರ್ಷ 40 ವರ್ಷ ನಾವು ಈಚೆ ಕಡೆ ಏನ್ ಎಕ್ಸ್ಪೀರಿಯನ್ಸ್ ನಾವು ಮಾಡ್ಬೇಕೋ ಅದು ಕೇವಲ 3 ತಿಂಗಳಲ್ಲಿ ಕಲಿಸುತ್ತೆ. ಯಾಕಂತಂದ್ರೆ ನಮ್ಮ ಸ್ನೇಹಿತರೆ, ನಮ್ಮ ಹಿತೈಷಿಗಳೇ ನಾವು ಗೆಲ್ತೀರಿ ಅಂತಂದ್ರೆ ಕಾಲು ಎಳಿತಾರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ.
200% ಸತ್ಯ ಅಣ್ಣ.
ಅಲ್ವಾ? ನಾನ್ ಫಿನಾಲೆ ಟು ಟಿಕೆಟ್ ಅಂದವಾಗ ವಿನಯ್ ಅವರು ಒಂದ್ ಇದ್ರಲ್ಲಿ ಕರ್ಕೊಂತಾರೆ ನನ್ನ. ಅವರು ಒಂದ್ 10 ಸಲ ಹೇಳಿದ್ರು, ಈಚೆ ಹೋಗ್ ನೋಡು, ಈಚೆ ಹೋಗ್ ನೋಡು, ಇದು ಮಾಡಿರೋದು ಯಾರು ಅಂತ. ಈಚೆ ಬಂದ್ ನೋಡಿದಾಗ ನನ್ಗೊಂಥರ ಶಾಕ್ ಆಯ್ತು. ಅರ್ಥ ಮಾಡ್ಕೊಳ್ರಿ, ನಾನು ಹೆಸರುಗಳು ಹೇಳಲ್ಲ, ಆ ಸಂದರ್ಭ ನಾನು ತಿರ್ಗಾನು ನೋಡಿಲ್ಲ ಅದನ್ನ. ಬಟ್ ಒಂದೊಂದು ಸಂದರ್ಭಗಳು ಹೆಂಗಿರ್ತೈತೆ ಅಂತಂದ್ರೆ, ಅದಕ್ಕೆ ಹೇಳೋದು, ಸ್ನೇಹ ಮಾಡಿದ್ರೆ ಉಪ್ಪು ಇರೋರ್ ಜೊತೆ ಮಾಡ್ರಿ, ಸಡನ್ ಆಗಿ ಮಾತಾಡ್ಬೇಕು, ಆನ್ ಸ್ಪಾಟ್ ಮಾತಾಡ್ತಾನೆ ನೋಡ್ರಿ, ಅವನ ಹತ್ರ ಏನು ಇರಲ್ಲ, ಏನು ಇರಲ್ಲ, ಯೋಚನೆ ಮಾಡಿ ಮಾತಾಡ್ತಾರೆ, ಶುಗರ್ ಕೋಟಿಂಗ್ ಮಾಡ್ಕೊಂಡು. ಉಪ್ಕ ಹುಳ ಬಿದ್ದಿರೋದು ಇತಿಹಾಸದಲ್ಲಿಲ್ಲ, ಸಕ್ಕರೆಕ ಸಿಹಿ ತಿಂಡಿಕ ಹುಳ ಬೀಳ್ದಿರ ಇರೋದು ಇತಿಹಾಸದಲ್ಲಿಲ್ಲ, ನಿಜನಾ?
ಖಂಡಿತ.
ಆ ಕಾರಣಕ್ಕ ಯಾರೋ ಅಣ್ಣ ಅಪ್ಪ ಚಿನ್ನ ರನ್ನ ಅಂತಾರಲ್ಲ, ಅಲ್ಲೇ ಇಕ್ತಾರೆ ಬಗ್ನಿಗೆ ಊಟ. ಯಾರೋ ಎದುರ್ಸ್ ಮಾತಾಡ್ತಾರೆ, ಏಯ್ ನೀನ್ ಮಾಡಿದ ತಪ್ಪ ಇದು, ಇದ್ ಮಾಡಿದ ತಪ್ಪು ನೀನು ಇದ್ ಮಾಡ್ಕೊಟ್ಟು ಇನ್ನೊಂದ್ಸಲಿ ಅಂದವನು ಅವನು ನಮ್ಮನ್ನ ಶ್ರೇಯಸ್ನ ಬಯಸೋನು ಅಲ್ವಾ? ಸುದೀಪಣ್ಣ ಇತ್ತೀಚೆಗೆ ಒಂದ್ ಮಾತು ಹೇಳವ್ರೆ, ಯಾರಾದ್ರೂ ಬೆಳಿಬೇಕಾದ್ರೆ ಒಳ್ಳೆ ಶತ್ರು ಇರ್ಬೇಕಂತೆ.
ಹೌದಣ್ಣ.
ನಮ್ಮ ಆಪೋಸಿಟ್ ಒಳ್ಳೆ ಶತ್ರು ಇರ್ಬೇಕು. ನನಗಂತೂ ಶತ್ರುಗಳಿಲ್ಲ, ನನಗ್ ಶತ್ರುನೇ ಇಲ್ಲ. ನಾನು ಶತ್ರು ನನಗಿಂತ ಹೆಚ್ಚಾಗಿರ್ಬೇಕು, ಇಲ್ಲ ನನಗೆ ಸರ್ಸಾಮಾನವಾಗಿರ್ಬೇಕು, ಎರಡು.